Hi, good morning. ಇದು Saturday morning vlog. ಇವತ್ತು ಬೆಳಗಿನ ತಿಂಡಿಗೆ ರಾಗಿ ರೊಟ್ಟಿ, ಬದನೆಕಾಯಿ ಪಲ್ಯ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊಳ್ತಿದ್ದೆ. ಹೊರಗಡೆ ತರಕಾರಿ ಮಾರ್ಕೊಂಡು ಹೋಗ್ತಿದ್ರು. ಕುಂದನ್ sweet corn ತೊಗೊಂಡು ಬಂದ. ಬೇಡ ಅಂತ, ಬೇಡ ಇನ್ನೊಂದು ದಿನ ತೊಗೊಳೋಣ ಅಂದರೂ ಕೇಳಲಿಲ್ಲ, ಸುಮ್ಮನೆ ತೊಗೊಂಡು ಬರ್ತಿದ್ದ. ತುಂಬ ದಿನ ಆಗಿತ್ತು sweet corn ತಿಂದು. ಸೊ ಒಂದು sweet corn ten rupees ಕೊಟ್ಟು ತೊಗೊಂಡ್ವಿ. ಅದನ್ನು ಬಿಡಿಸಿ ಸ್ವಲ್ಪ ನೀರು ಉಪ್ಪಾಕಿ ಕುಕ್ಕರಲ್ಲಿ ಬೇಯಿಸಿದೆ. ಕುಕ್ಕರ್ ಆದರೆ ಬೇಗ ಆಗುತ್ತೆ ಅಲ್ವಾ, ಸೊ ಅದಕ್ಕೆ ಕುಕ್ಕರಲ್ಲಿ ಬೇಗ ಕುಕ್ಕರಲ್ಲಿ ಬೇಯಿಸಿದೆ. ಅವನಿಗೆ ಒಂದು ರೊಟ್ಟಿ ಮತ್ತು ಸ್ವೀಟ್ ಕಾರ್ನ್ಗೆ ಸ್ವಲ್ಪ ಉಪ್ಪಾಕಿ ಕೊಟ್ಟೆ. ಸ್ವೀಟ್ ಕಾರ್ನ್ಗೆ ಸ್ವಲ್ಪ ಪೆಪ್ಪರ್ ಹಾಕಿದ್ರು, ಪೆಪ್ಪರ್ ಖಾರದ ಪುಡಿ ಉಪ್ಪು ಹಾಕಿದ್ರು ತುಂಬ ಚೆನ್ನಾಗಿರುತ್ತೆ. ಬಟ್ ಅವ್ನು ಖಾರ ಅಷ್ಟೊಂದು ತಿನ್ನಲ್ಲ ಅಂದ್ಬಿಟ್ಟು ನಾನು ಸ್ವಲ್ಪ ಉಪ್ಪು ಹಾಕಿಕೊಟ್ಟೆ. ಸೊ ಅವ್ನು ಟಿ ವಿ ನೋಡಿಕೊಂಡು ರೊಟ್ಟಿ ಮತ್ತು sweet corn ತಿಂತಿದ್ದ. ಹಸ್ಬೆಂಡ್ ಅವ್ರ ಫ್ರೆಂಡ್ಸ್ ಇದ್ದ ತರಕಾರಿ ತೊಗೊಬರೋಣ ಬಾ ಅಂತ ಕಾಲ್ ಮಾಡಿದರು. ಸೊ ಅವರು ಬಂದು ತಿಂಡಿ ತಿಂತೀನಿ ಅಂತ ಕುಂದನ್ ಕಾ ಕುಂದನ್ನ ಕುಂದನ್ ಕಾಣ್ದಂಗೆ ಅವ್ರ ಫ್ರೆಂಡ್ ಜೊತೆ ಮಾರ್ಕೆಟ್ಗೆ ಹೋದರು. ಏಕೆಂದರೆ ಅವರು ಹೊರ್ಗಡೆ ಹೋಗೋದೇನಾದರೂ ಗೊತ್ತಾದರೆ ಪಾಪ ನಾನು ಬರ್ತೀನಿ, ನನಗೆ ತುಂಬ ಬೇಜಾರಾಗುತ್ತೆ, ನನ್ನ ಬಿಟ್ಟು ಹೋಗಬೇಡ ಅಂತ ಎಲ್ಲ ರಿಕ್ವೆಸ್ಟ್ ಮಾಡ್ಕೊಂಡು ತುಂಬ ಅಳ್ತಾನೆ. ಸೊ ಅವನಿಗೆ ಕಣ್ ತಪ್ಪಿಸ್ಬಿಟ್ಟು ಆ ತರಕಾರಿ ತೊಗೊಂಡು ಬರ್ತೀನಿ ಅಂತ ಹೋದರು. ಆ ಹಸ್ಬೆಂಡ್ ಎಲ್ಲೂ ಹೊರ್ಗಡೆ ಹೋಗೋ ಹಾಗೆ ಇಲ್ಲ, ಇವನು ರೆಡಿ ಇರ್ತಾನೆ ನನ್ನ ಮಗ, ನಾನು ಬರ್ತೀನಿ ಅಂತ. ಪಾಪ ನಾನು ಬರ್ತೀನಿ, ನನ್ನ ಬಿಟ್ಟು ಹೋಗಬೇಡ, ಬೇಜಾರಾಗುತ್ತೆ ಅಂತ ತುಂಬ ಅಳ್ತಾನೆ. ಸೊ ಎಲ್ಲಾದರೂ ಹೋದರೆ ಕುಂದನ್ ಕಣ್ ತಪ್ಪಿಸಿ ಹೋಗ್ತಾರೆ. ನಾನು ಪಲ್ಯ ಮಾಡೋದಕ್ಕೆ ಬದನೆಕಾಯಿ ಹೆಚ್ಕೊಂಡೆ. ಎಷ್ಟು ಸಣ್ಣದಾಗಿ ಹೆಚ್ಕೊಳಕ್ಕಾಗುತ್ತೆ ಅಷ್ಟು ಸಣ್ಣದಾಗಿ ಹೆಚ್ಕೊಳ್ಳಿ, ಚೆನ್ನಾಗಿರುತ್ತೆ. ಎಲ್ಲ ಕಟ್ ಮಾಡಿ ನೀರಲ್ಲಿ ನೆನೆ ಹಾಕಿದೆ. ಒಗ್ಗರಣೆಗೆ ಈರುಳ್ಳಿ, ಟೊಮೆಟೊ ಎಲ್ಲ ಕಟ್ ಮಾಡಿಟ್ಕೊಂಡೆ. ರೊಟ್ಟಿ ಆ್ಯಕ್ಚು ರೊಟ್ಟಿ ತುಂಬ ತಟ್ಟಕ್ಕಾಗಲಿಲ್ಲ ಅಂದರೆ ಏನು ಮಾಡ್ತೀನಿ ಅಂದರೆ, ಲಟ್ಟಣಿಗೆ ಇರುತ್ತಲ್ಲ, ಅದರಲ್ಲಿ ನಾನು ಸ್ವಲ್ಪ ಸ್ವಲ್ಪ ಮೊದಲು ತಟ್ಕೊತೀನಿ. ಸ್ವಲ್ಪ ತಟ್ಕೊಂಡಾದಮೇಲೆ ನಾನು ಲಟ್ಟಣಿಗೆಲಿ ಚಪಾತಿ ಅರ್ಧಂಗೆ ಅರಿತೀನಿ. ಸೊ ಇದೊಂದು ಈಸಿ ಮೆಥಡ್, ಯಾರಿಗೆ ತಟ್ಟಕ್ಕೆ ಬರಲ್ಲ. ಸ್ವಲ್ಪ ಗಟ್ಟಿಯಾಗಿ ರೊಟ್ಟಿನ ಸರಿಯಾಗಿ ಕಲಿಸ್ಕೊಂಡ್ಬಿಟ್ಟು ಸರಿಯಾಗಿ ಚೆನ್ನಾಗಿ ಮಿದ್ಕೊಂಡು ಲಟ್ಟಣಿಗೆ ಇರುತ್ತಲ್ಲ, ಅದ್ರ ಸಹಾಯದಿಂದ ನಾವು ರೊಟ್ಟಿನ ಮಾಡ್ಕೋಬೋದು. ಸೊ ಅದು ಕೂಡ ತುಂಬ ಈಸಿ ಮೆಥಡ್. ಆಮೇಲೆ ಎಲ್ಲ ತರ್ಕ ಎಲ್ಲ ಒಗ್ಗರಣೆಗೆ ಎಲ್ಲ ರೆಡಿ ಮಾಡಿಕೊಂಡೆ. ತುಂಬ ಸಿಂಪಲಾಗಿ ಟೇಸ್ಟಿಯಾಗಿ ಚೆನ್ನಾಗಿ ಈ ರೀತಿ ಮಾಡ್ಬೋದು. ಮೆಣಸಿನ್ಕಾಯಿ ಇದಕ್ಕೆ ಹಾಕಲೇಬೇಕು ಅಂತ ಏನಿಲ್ಲ, ಮೆಣಸಿನ್ಕಾಯಿ ಹಾಕದೆ ಹೋದರೂ ತುಂಬ ರುಚಿಯಾಗಿ ಬರುತ್ತೆ.
ಒಗ್ಗರಣೆಗೆ ಐದರಿಂದ ಆರು ಸ್ಪೂನ್ ಎಣ್ಣೆ, ಸಾಸಿವೆ ಮತ್ತು ಈರುಳ್ಳಿ, ಕಡಲೆಬೇಳೆ, ಟೊಮೊಟೊ, ಸ್ವಲ್ಪ ಅರಿಶಿಣ, ಉಪ್ಪು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಾನಿಲ್ಲಿ ಅರಿಶಿಣದ ಪುಡಿನ ಮನೇಲೇ ಮಾಡ್ಕೊಂಡಿದ್ದೆ, ಅದನ್ನು ಯೂಸ್ ಅದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಚೆನ್ನಾಗೆಲ್ಲ ಫ್ರೈ ಆದಮೇಲೆ ಬದನೆಕಾಯಿ ಸ್ವಲ್ಪ ಉಪ್ಪು ಹಾಕಿ ಬದನೆಕಾಯಿ ಬದನೆಕಾಯಿ ಹಾಕಬೇಕು. ಸ್ವಲ್ಪ ಉಪ್ಪಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆಮೇಲೆ ಇದಕ್ಕೆ ಒಂದು ಸ್ಪೂನ್ ಖಾರದ ಪುಡಿ, ಧನಿಯಾ ಪುಡಿ, ಎರಡು ಗ್ಲಾಸ್ ನೀರು ಹಾಕಿದ್ದೆ. ಇಲ್ಲ, ಆ್ಯಕ್ಚುಲಿ ನಾನು ಸ್ವಲ್ಪ ಖಾರ ಜಾಸ್ತಿ ಮಾಡಿದ್ದೆ, ಯಾಕೆಂದರೆ ನನಗೆ ಶೀತ ಆಗಿತ್ತು, ಏನೂ ಟೇಸ್ಟ್ ಗೊತ್ತಾಗ್ತಿರ್ಲಿಲ್ಲ. ಸೊ ಹಸ್ಬೆಂಡ್ ತುಂಬ ಖಾರ ಆಗಿದೆ ಅಂತಿದ್ರು, ನನಗೆ ಏನು ಖಾರನೇ ಆಗ್ತಿರ್ಲಿಲ್ಲ. ಅದಾದಮೇಲೆ ಸ್ವಲ್ಪ ಕಾಯಿ ತುರಿ ಹಾಕಿ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಬದನೆಕಾಯಿ ಪಲ್ಯ ರೆಡಿ ಆಗುತ್ತೆ. ನಾನು ಆಲ್ಮೋಸ್ಟ್ ಬದನೆಕಾಯಿ ತಂದರೆ ಇದೇ ರೀತಿ ನಾನು ಮಾಡೋದು, ತುಂಬ ಚೆನ್ನಾಗಿರುತ್ತೆ ಮತ್ತು ಈಸಿನೂ ಕೂಡ. ನಾನು ಯಾವುದೇ ರೆಡಿಮೇಡ್ ಐಟಮ್ ಎಲ್ಲ ಅಷ್ಟೊಂದು ಯೂಸ್ ಮಾಡಲ್ಲ, ತುಂಬ ರೇರ್ ಯೂಸ್ ಮಾಡೋದು. ಅರಿಶಿಣನೂ ಕೂಡ ತುಂಬ ಫ್ರೀ ಇದೆ ಅಂದ್ಬಿಟ್ಟು ನಾನು ಕೆಲವು ಫ್ರೀ ಇದೆ ಅಂದ್ಬಿಟ್ಟು ನಾನು ಮನೇಲೇ ಮಾಡ್ಕೊಂಡಿದ್ದೆ. ಹಸ್ಬೆಂಡ್ ತರಕಾರಿ ಎಲ್ಲ ತಂದು ಎಲ್ಲ ಸ್ವಲ್ಪ ಕ್ಲೀನ್ ಮಾಡಿದರು, ಏಕೆಂದರೆ ಸೀದಾ ಫೋನ್ ಮಾಡಿದ್ರಲ್ಲ ಫ್ರೆಂಡ್ ಮನೆಗೆ ಬಾ ಅಂತ, ಹೋಗ್ಬೇಕಲ್ಲ. ಸೊ ಸ್ವಲ್ಪನಾದರೂ ಕೆಲಸ ಮಾಡಿಕೊಟ್ಟು ಹೋಗೋಣ, ಯಾಕೆಂದರೆ ಎಲ್ಲವುದು ನನ್ನ ಮೇಲೆ ಬಿಟ್ಟೋದರೆ ನಾನು ಎಲ್ಲ ಮಾಡೋಕ್ಕಾಗಲ್ಲ, ನನಗೆ ಬೇರೆ ಹುಷಾರಿರಲಿಲ್ಲ. ಸೊ ಸ್ವಲ್ಪ ಹೆಲ್ಪ್ ಮಾಡೋಣ ಅಂದ್ಬಿಟ್ಟು ಅವರು ಸ್ವಲ್ಪ ತರಕಾರಿ ಎಲ್ಲ ಸೋಸ್ಬಿಟ್ಟು ಸ್ವಲ್ಪ ಫ್ರಿಜ್ಜಲ್ಲಿ ಇಟ್ಟೋದ್ರು. ಆ್ಯಂಡ್ ಹಸ್ಬೆಂಡ್ ತರಕಾರಿ ಎಲ್ಲ ತಂದು ಸ್ವಲ್ಪ ಕ್ಲೀನ್ ಮಾಡಿಟ್ರು. ನಾನು ಬೂದ್ ಬೂದ್ ನಾನು ಸ್ವೀಟ್ ಮಾಡೋಣ ಅಂದ್ಬಿಟ್ಟು ಬೂದ್ ಕುಂಬಳಕಾಯಿ ತರಿಸಿದ್ದೆ. ಒಂದು ಸ್ವೀಟ್ ರೆಸಿಪಿ ಮಾಡೋಣ ಅಂತ ತರಿಸಿದ್ದೀನಿ, ಫ್ರೀ ಆದಾಗ ಅದನ್ನು ಮಾಡಬೇಕು. ಸೊ ಇವತ್ತಿನ ಸ್ಯಾಟರ್ಡೇ ವ್ಲಾಗ್ ಇದಾಗಿತ್ತು. ನನ್ನ ವಿಡಿಯೋಸ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ. Thank you.